A1TV news ವೀಕ್ಷಕರಿಗೆ ಸ್ವಾಗತ. ರೈತನಿಗೆ ದಾರಿ ಮಾಡಿಕೊಡದಿದ್ರೆ ಲೋಕಾಯುಕ್ತಗೆ ಮೊರೆ. ದಾರಿ ಮಾಡಿಕೊಡಲು ಹೋದ ಅಧಿಕಾರಿಗಳ ಮೇಲೆ ಒತ್ತುವರಿದಾರರಿಂದ ದರ್ಪ. ಹೌದು, ದಾರಿ ಮಾಡಿಕೊಡಲು ಹೋದ ಅಧಿಕಾರಿಗಳ ಮೇಲೆ ದರ್ಪ ತೋರಿರುವ ಘಟನೆ ಚಿಂತಾಮಣಿ ತಾಲೂಕಿನ ಕೋಡೆಗಂಡ್ಲು ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು ಹೋಬಳಿ ಕೋಡೆಗಂಡ್ಲು ಗ್ರಾಮದ ಎನ್ ರಮೇಶ್ ಎಂಬುವವರಿಗೆ ಸದರಿ ಗ್ರಾಮದ ಸರ್ವೆ ನಂಬರ್ 79ರಲ್ಲಿನ 3 ಎಕರೆ 10 ಗುಂಟೆ ಜಮೀನಿನ ಪೈಕಿ 0.31.08 ಗುಂಟೆ ಜಮೀನಿಗೆ ರಸ್ತೆ ಬಿಡಿಸಿಕೊಡಲು ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ಅರ್ಜಿ ಸಲ್ಲಿಸಿದರು. ತಹಶೀಲ್ದಾರ್ ಅವರು ಕಂದಾಯ ಅಧಿಕಾರಿಗಳು ಮತ್ತು ತಾಲೂಕು ಭೂಮಾಪಕರು ಜಂಟಿ ಸ್ಥಳ ತನಿಖೆ ಕೈಗೊಂಡು ದಾಖಲೆಗಳಂತೆ ರಸ್ತೆ ಗುರುತಿಸಿ ನಿರ್ವಹಣೆ ಮಾಡಲು ಸಂಬಂಧಪಟ್ಟ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಸ್ತಾಂತರಿಸಲು ಆದೇಶಿಸಿದರು. ಇಂದು ಕಂದಾಯ ಇಲಾಖೆಯ ಗ್ರಾಮ ಆಡಳಿತ ಅಧಿಕಾರಿ ಪರಶುರಾಮ್, ಭೂಮಾಪನ ಇಲಾಖೆಯ ಸರ್ವೇಯರ್ ಖಾದರ್ ಸಾಬ್, ಗ್ರಾಮ ಸಹಾಯಕ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ರಸ್ತೆ ಗುರುತಿಸಲು ಮುಂದಾದಾಗ ಒತ್ತುವರಿದಾರರು ಅಧಿಕಾರಿಗಳ ಮೇಲೆ ದರ್ಪ ತೋರಿದರು. ಕೆಲಕಾಲ ಅಧಿಕಾರಿಗಳ ಹಾಗೂ ಅಲ್ಲಿನ ಕೆಲ ವ್ಯಕ್ತಿಗಳ ಮಧ್ಯೆ ಮಾತಿನ ಚಕಮಕಿಯೂ ಸಹ ನಡೆಯಿತು. ನಂತರ ಕಂದಾಯ ಇಲಾಖೆಯ ಅಧಿಕಾರಿಗಳು ರೈತನ ಜಮೀನಿಗೆ ಹಾಗೂ ಮನೆಗಳಿಗೆ ಹೋಗಲು ಗ್ರಾಮ ಠಾಣಾ ಜಮೀನಿನಲ್ಲಿ ಪಂಚಾಯಿತಿ ವತಿಯಿಂದ ಸೂಕ್ತ ದಾಖಲೆಗಳನ್ನು ತಂದು ರಸ್ತೆ ಬಿಡಿಸಿಕೊಡಬೇಕೆಂದು ಸೂಚಿಸಿ ವಾಪಸ್ ಹೊರಟರು. ರೈತನಾದ ಎನ್ ರಮೇಶ್ ಅವರು ಈ ವೇಳೆ ಮಾತನಾಡಿ, ಈಗಾಗಲೇ ಕಂದಾಯ ಹಾಗೂ ಭೂಮಾಪನ ಇಲಾಖೆಯ 3 ಬಾರಿ ಸರ್ವೆ ಕಾರ್ಯ ನಡೆಸಿ ಒತ್ತುವರಿಯಾಗಿರುವುದನ್ನು ಗುರುತಿಸಿದ್ದಾರೆ. ಆದರೆ ಒತ್ತುವರಿದಾರರು ಮನೆಗಳಿಗೆ ಹೋಗಲು ರಸ್ತೆ ಬಿಡದೇ ಇರುವ ಕಾರಣ ಕೃಷಿ ಚಟುವಟಿಕೆಗಳು ಮಾಡಲು ಹಾಗೂ ಮನೆಗಳಿಗೆ ಹೋಗಿ ಬರಲು ತೀವ್ರ ಅನಾನುಕೂಲವಾಗುತ್ತಿದೆ. ಈ ಕುರಿತು ಕೂಡಲೇ ಲೋಕಾಯುಕ್ತಕ್ಕೆ ದೂರು ನೀಡಿ ಒತ್ತುವರಿದಾರರ ವಿರುದ್ಧ ಕಾನೂನು ರೀತಿ ಕ್ರಮಕ್ಕೆ ಮುಂದಾಗುತ್ತೇನೆ ಎಂದು ಹೇಳಿದರು.
ಚೈನ್ ಗೀನ್ ಇಕ್ಬೇಡಿ ಸರ್, ನಾನು ಚೈನ್ ಗೀನ್ ಇಕ್ಸಲ್ಲ.
ಚೈನ್ ಇಲ್ಲ ಅಂದ್ರೆ ಅವ್ರು ನಿಮ್ಗೆ
ನಾನು ಮಾನವತೆ ದೃಷ್ಟಿಯಿಂದ ದಾರಿ ಬಿಡ್ಬೇಕಾ ಬಿಡ್ತಾ ಇದ್ದೀನಿ. ಚೈನ್ ಹಾಕಿ ಅಳತೆ ಮಾಡಿ ಕ್ರಯಪತ್ರ ಮಾಡಿ ನಮ್ಗೇನು ಕಾಸು ಕೊಟ್ಟು ಅಂತ ಮಾರ್ಕೊಂತ ಇಲ್ಲ.
ಅಲ್ಲ ರೀ,
ಅದು ಚೈನು ಗೀನು ನನಗೆ ಇಡಬೇಡಿ.
ಅದಕ್ಕೆ ಹೇಳ್ತಾ ಇರೋದು. ಈಗ ಔಷಧಿ ಫೋನ್ ಹಾಕಿದ್ರ ಯಾರು? ಈಗ ಇರೋದು ಸರ್ಕ ಬರೋದು ಗೊತ್ತಾ? ಮನೆ ಹಚ್ಚಿ ಕಡೆ 79, ಅದಕ್ಕೆ ನಾವು ಈ ಕಡೆ ಬಂದಿದ್ದು 77 ಇದು.
ಇಡಬೇಡ ಜಮೀನು, ನಾವು ಕಾಲಿಡಲ್ಲ.
ಹೌದು, ನಾನು ಹೇಳ್ತಾ
ಇನ್ನು ಸರ್ಕಾರ ಜಮೀನು
ಹಾ,
ಸರ್ಕಾರ ಜಮೀನೆಲ್ಲ ಬಿಟ್ಬಿಡಿ ಅಂತ ಹೇಳ್ತಾ ಇರೋದು ಸರ್.
ಆಯ್ತು, ಸರ್ಕಾರ ಜಮೀನು
ನಾನು ಅದೇ ಕೇಳ್ತಾ ಇದೀನಲ್ಲ.
ಅವ್ರ ಮನೆಯಿಂದ ಏನೋ ತಂದು ಕೊಟ್ಟಿಲ್ಲ ಸರ್ಕಾರದ.
ಆಯ್ತು.
ಇಲ್ಲ ಇಲ್ಲ, ಹೋಗೋ ಅವ್ರ ಮನೆಗೆ ಎಷ್ಟು ಕೊಟ್ಟಿದ್ರು ಚಕ್ಬಂದಿ ಬರಿಬೇಕಾಗಿತ್ತು.
ಸರ್ಕಾರದಿಂದ ನಾವು ಹಕ್ಕುಪತ್ರ ತಗೊಂಡು
ಮುಟೇಶನ್ ಆಗ್ಬೇಕು, ಎಲ್ಲಾನು ಆಗ್ಬೇಕು. ಕೂತಿರ್ತಾರೆ, ನೀವೆಲ್ಲ ಇದು ಮಾಡೋದು ಅಂತ ಮನೆಗೆ ರೋಡ್ ಬಿಡ್ತಿರ್ತಾರೆ, ರೋಡ್ ಮಾಡಿ ತೋರಿಸಿರ್ತಾರೆ.
ತೋರಿಸ್ಬೇಕಾಗಿತ್ತು.
ಮತ್ತೆ ಅದೇ ಇವಾಗ ನಾವು ಸರಿಪಡಿಸೋದು ನೀವು ಹೇಳಿ, ಹೇಳಿ ನೀವು ಮಾಡ್ಕೊಳ್ಳಿ.
ಇವಾಗ ನಾವು ಸರಿ
ಒಂದು ಮಾತು ಹೇಳಕ್ಕೆ
ಮನೆ ಹೊಡೆದಕ್ಕೆ ದಾರಿ ಮಾಡ್ಕೊಂಡು ಹೋಗಂತೆ.
ಆಯ್ತು,
ಸುಮ್ಮನೆ ಆಗ್ಬಾರ್ದೆ ಅಂತ ನೀವು ಊರದವ್ರು, ಸುಮ್ಮನೆ ಆಯ್ತು, ನೀವು ಊರದವ್ರು.
ಅಲ್ಲ, ಆತ ಹೇಳ್ತಾ ಇರೋದು
ಚೈನ್ ಹಾಕ್ಸಲ್ಲ, ಚೈನ್ ಹಾಕ್ಸಲ್ಲ.
ಏನು ಚೈನ್ ಏನಕ್ಕೆ ಬಿಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಲ್ಲ.
ಅಲ್ಲ, ನಿಮ್ದೇನೋ ಜಮೀನ್ ಏನಾದ್ರು.
ಜಮೀನು ಅಲ್ಲೇ ತೋರ್ಸು.
ನಿಂದಿರೋದು ಅಲ್ಲೇ ಇರೋ ಜಮೀನು ಅಲ್ಲಿರೋದು ನಿಂದು ಅಲ್ಲಿ.
1.5 ಎಕರೆ ನಂದು, 1.5 ಎಕರೆ ಗ್ರಾಮ ಠಾಣಕ್ಕೆ ಸರ್ವೆ ಮಾಡಿ.
ಆಯ್ತು, ತೋರ್ಸ ಬರ್ರಿ, ತೋರ್ಸನ್ ಬರ್ರಿ. ಇದಾದ್ರೆ ಬರಲ್ಲ ನಾವು.
ಆಯ್ತು,
ನಾವೇನಾದ್ರೆ ಗೋಮಾಳ ಜಮೀನು
ಏನಾಯ್ತು? ನನ್ನ ಜಮೀನಿಗೆ ಹೋಗಿ ನೀವು ಸರ್ವೆ ಮಾಡಕ್ ಹೋದ್ರೆ ಆಯ್ತು.
ಅಲ್ಲಲ್ಲ ಅಲ್ಲ, ಆಯ್ತು ನೋಡು, ಆಯ್ತಪ್ಪ.
ನನ್ನ ಜಮೀನಿಗೆ ಹೋಗಿ ನೀವು ಸರ್ವೆ ಮಾಡಕ್ ಹೋದ್ರೆ ಆ ಕಡೆ ನೀನ್ ಸರ್ವೆ ನಂಬರ್ಗೆ ಹೋಗಿ ಇದು ಮಾಡಕ್ ಹೋದ್ರೆ ಮನೆ ಬರ್ತದೆ, ಅದು ಬರ್ತದೆ ಅಂತ ಹೇಳಿದ್ರೆ ನೀನು.
ಸರ್ವೆ ನಂಬರ್ 79 ಆ ಕಡೆ ಇರೋದು ನಿಂದು. ಆಯ್ತು, ಸರ್ವೆ ನಂಬರ್ ಅರ್ಥ ಮಾಡೋದು ಪೂರ್ವಕ್ಕೆ. ನಾವು ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆಲ್ಲ ನಮ್ದೇ ಗೋಮಾಳ ಸರ್ಕಾರಿ ಇದು ನಿಮ್ದು.
ನಿಮ್ಮದೇ. ಸರ್, ನನ್ನ ಹೆಸರು ಎನ್ ರಮೇಶ್ ಅಂತ, ಸಣ್ಣ ನಾರಾಯಣಪ್ಪ, ಕೋಡೆಗಂಡ್ಲು ಗ್ರಾಮ. ಪಕ್ಕದಲ್ಲಿ ನನ್ನ ಸರ್ವೆ ನಂಬರ್ 79ರಲ್ಲಿ ನಾನು ಮನೆ ಕಟ್ಕೊಂಡು ಕೊಳವೆ ಬಾವಿ ಹಾಕ್ಕೊಂಡಿದ್ದೆ. ಗ್ರಾಮ ಪಂಚಾಯತಿಗೆ 2 ವರ್ಷದಿಂದ ಅರ್ಜಿ ಕೊಟ್ಟೆ. ಅವರು 1 ವರ್ಷ ನನ್ನನ್ನು ಓಡಾಡಿಸಿ ಓಡಾಡಿಸಿ ತಹಸೀಲ್ದಾರ್ ಹತ್ರ ಹೋಗು ಅಂತ ಹೇಳಿದರು PDO ಸಾಹೇಬರು. PDO ಸಾಹೇಬ್ರ ಹತ್ರ ಹೋಗಿ ಇದುವರೆಗೂ 4 ಸಲ ಇಲ್ಲಿ ಮೀಟ್ ಮಾಡಿದ್ದಾರೆ. RI secretary ಸಾಹೇಬ್ಗಳು ಬಂದು 2 ಸಲ ನೋಡ್ಕೊಂಡು ಹೋದರು. ಸರ್ವೇಯರು, ತಾಲೂಕು ಸರ್ವೇಯರ್ ಬಂದು 3 ಸಲ ಬಂದು ಇದಕ್ಕೆ ದಾರಿ ಸರ್ವೆ ಅಳತೆ ಮಾಡಿ ಹೋದರು. ಅಳತೆ ಮಾಡಿ ಹೋಗಿದ ಮೇಲೆ ನಾವೇನೋ ರಾಜಿ ಮಾಡ್ತೀವಿ ಅಂತ ಅವರು ಅಲ್ಲಿ ಸರ್ಕಾರಿ ಗೋಮಾಳದಲ್ಲಿ ಮನೆ ಕಟ್ಕೊಂಡು ಅವ್ರು ಗಲಾಟೆ ಮಾಡ್ತಿದ್ದಾರೆ ಸರ್, ನಾನು ಮನೆ ಮುಂದೆ ಬರಬಾರ್ದು ಅಂತ. ಇವಾಗ ತಹಸೀಲ್ದಾರು ಕಳಿಸಿದ್ದಾರೆ ಸೆಕ್ರೆಟ್ರಿ ಸಾಹೇಬನ್ನ. ಆ ತಹಸೀಲ್ದಾರು, ಪಂಚಾಯತಿ ಸೆಕ್ರೆಟ್ರಿ, ರೆವಿನ್ಯೂ ಸೆಕ್ರೆಟ್ರಿ ಎಲ್ಲ ಬಂದಿದ್ದಾರೆ. ಯಾರು ಬಂದ್ರೂ ಅದಕ್ಕೆ ದಾರಿ ಮಾಡಿಕೊಡೋಕ್ಕೆ ಬಿಡ್ತಾ ಇಲ್ಲ.
ಇವಾಗ.
ಮನೆ ಕಟ್ಕೊಂಡಿದ್ದೀವಿ ಸರ್ ನಾವು, ಅಲೆಮಾರಿ ಜನಾಂಗದವರು. ನಾವು 3 ಜನ ಇದ್ದೀವಿ. ಮುನಿಯಮ್ಮ, ವೆಂಕಟೇಶು, ನಾಗವೇಣಿ, ವೆಂಕಟೇಶಮ್ಮ ಅಂತ 4 ಜನ ಇದ್ದೀವಿ. 4 ಜನನೂ 4 ಗುಡಿಸಲು ಹಾಕ್ಕೊಂಡು ಇಲ್ಲಿ ಇದೆ ಸರ್ ಗುಡಿಸಲು. ನಮ್ಮ ಭಾವಮೈದನಿಗೆ ಸರ್ಕಾರದಿಂದ ಒಂದು ಮನೆ ಆಗಿದೆ, ಅಲ್ಲಿ ಕಟ್ಕೊಂಡಿದ್ದಾರೆ. ಸಲ ಕೊಳವೆ ಬಾವಿ ಹಾಕ್ಕೊಂಡಿದ್ದೀನಿ ಸರ್ ಇಲ್ಲಿ ನೋಡಿ ಸರ್. ಅದಕ್ಕೆ ಹೋಗೋಕ್ಕೆ ಟ್ರ್ಯಾಕ್ಟ್ರ್ ಹೋಗೋಕ್ಕೆ ದಾರಿ ಇಲ್ಲ. ಅದಕ್ಕಾಗಿ ನಾವು ಅರ್ಜಿ ಕೊಟ್ಟಿದ್ದು. ತಹಸೀಲ್ದಾರ್ ಸಾಹೇಬ್ರು 3-4 ಸಲ ಸರ್ವೇಯರ್ನ ಕಳಿಸಿದ್ರು, ಸೆಕ್ರೆಟ್ರಿನ ಕಳಿಸಿದ್ರು. ಅವರು ಅದಕ್ಕೆ ಅಳತೆ ಮಾಡ್ದಿರ ಗಲಾಟೆ ಮಾಡ್ತಿದ್ದಾರೆ ಕಡೆಯಿಂದ. ಶಿವಣ್ಣ ಬಿನ್ನ ಅಪ್ಪಸ್ವಾಮಿ ಅಂತ ಅವರಿಗೆ ನಮ್ಮ ದೊಡ್ಡಪ್ಪ ಅವರು 79 ಸರ್ವೆ ನಂಬರಲ್ಲಿ 1 ಎಕರೆ 25 ಗುಂಟೆ ಮಾರ್ಕೊಂಡಿದ್ದಾರೆ. ಅದರಲ್ಲಿ ಮನೆ ಕಟ್ಕೊಳ್ಳೋಕ್ಕೆ ಇದು ಮಾಡಿಗಿರಿ ಮಾಡಿಸ್ಕೊಂಡಿದ್ದಾರೆ. ಸರ್ಕಾರಿ ಜಾಗದಲ್ಲಿ ಬಿಟ್ಟು ಸರ್ಕಾರಿ ಗೋಮಾಳದಲ್ಲಿ ಕಟ್ಟಿದ್ದಾರೆ ಸರ್. ಮನೆ ಕಟ್ಕೊಂಡ್ಬಿಟ್ಟು ನಮ್ಮ ಮುಂದೆ ಮುಂದೆ ಹೋಗಬಾರ್ದು ಅಂತ ಗಲಾಟೆ ಮಾಡ್ತಾರೆ. ಸರ್ಕಾರಿ ಗೋಮಾಳ ಇದೆ ಸರ್, 77 ಸರ್ವೆ ನಂಬರು ಸರ್ಕಾರಿ ಗೋಮಾಳ ಅಂತ ಇದೆ ಸರ್. ಅದರಲ್ಲಿ ನಾನು ದಾರಿ ಕೇಳಿದ್ದೆ ಸರ್. ದಾರಿ ಮಾಡ್ಕೊಳ್ಳಿಲ್ಲ ಅಂದರೆ ನಾನು ಲೋಕಾಯುಕ್ತಗೆ ಅರ್ಜಿ ಸಲ್ಲಿಸ್ತೀನಿ ಸರ್.